ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ.
ಕರ್ನಾಟಕದ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದರಲ್ಲಿ bigboss ಕೂಡ ಒಂದಾಗಿರುತ್ತೆ. bigboss ಇವಾಗ ಪ್ರತಿಯೊಬ್ಬರ ಮನೆಯಲ್ಲಿಯೂ ಒಂಥರ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಯಾಕಂದರೆ ಸುದೀಪ್ ಸರ್ ಬರ್ತಾರೆ, ಅದರಲ್ಲಿ ಜಗಳ, ಕಾಂಟ್ರವರ್ಸಿ, ಒಂಥರ ಜನಗಳಿಗೆ ಇಂಪ್ರೆಸ್ ಮಾಡೋದ್ರಲ್ಲಿ bigboss ಒಂಥರ ಮುಂದಾಗ್ಬಿಟ್ಟಿದೆ ಅಂತ ಹೇಳ್ಬೋದು. ಅದರಲ್ಲೂ ಶನಿವಾರ ಭಾನುವಾರ ಬಂತು ಅಂತ ಹೇಳಿದ್ರೆ ಸುದೀಪ್ ಸರ್ ಬಂದರೆ, ಸೊ sudeep sir fans ಆಗಿರ್ಬೋದು, ಅವ್ರ ಅಭಿಮಾನಿಗಳಾಗಿರ್ಬೋದು, ಅವರಿಗಂತೂ ಸುದೀಪ್ ಸರ್ ನೋಡ್ಕೊಂಡು ಕಣ್ ತುಂಬ್ಕೊಳೋದೇ ಒಂಥರ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಸೀಸನ್ 1ನಿಂದ ಸೀಸನ್ 2ವರೆಗೂ ಇವೆರಡು ಸೀಸನ್ನು ಪುಣೆಯಲ್ಲಿ ನಡೆಯುತ್ತೆ. ಅದಾದ ನಂತರ ಸೀಸನ್ 3ಯಿಂದ ಸೀಸನ್ 9ವರೆಗೂ ಬಿಡದಿಯಲ್ಲಿರುವಂತಹ ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ bigboss ಸೀಸನ್ 3ಯಿಂದ 9ವರೆಗೂ ವಿಭಿನ್ನ ರೀತಿ, ವಿಭಿನ್ನ ವಿನ್ಯಾಸ, ವಿಭಿನ್ನ ಥೀಮ್ಗಳಿಂದ, ಸೊ ಪ್ರತಿ ಸೀಸನ್ನಲ್ಲೂ ಪ್ರತಿ ಒಂದೊಂದು ಸೀಸನಿಗೂ ಒಂದೊಂದು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ನಲ್ಲಿ ಬಿಗ್ ಬಾಸನ್ನು bigboss ತಂಡ ರೆಡಿ ಮಾಡುತ್ತೆ. ಸೊ ಅದೇ ರೀತಿ ಈ ವರ್ಷ bigboss 10 ಸೀಸನ್ನ ಇನೋವೇಟಿವ್ ಫಿಲ್ಮ್ ಸಿಟಿಯಿಂದ ಬೇರೆ ಕಡೆ ಎಲ್ಲಿಗೋ ಶಿಫ್ಟ್ ಮಾಡಿದಾರಂತೆ. ಆಲ್ರೆಡಿ ಶಿಫ್ಟ್ ಮಾಡಿ ಇನ್ನೇನು bigboss 10 ಫಿನಾಲೆ ಹಂತಕ್ಕೆ ತಲುಪಿದೆ. ಇನ್ನೇನು ಕೆಲವೇ ದಿನ ಅಷ್ಟೇ ಬಾಕಿ ಇದೆ. ಹಾಗಾದರೆ bigboss 10 ಎಲ್ಲಿ ನಡೀತಾ ಇದೆ, ಯಾವ ಪ್ಲೇಸಲ್ಲಿದೆ, ಎಲ್ಲಿದೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ತೀನಿ. ನಾನು ಇವಾಗ ಹೊಸಕೆರೆಹಳ್ಳಿಯಿಂದ bigboss 10 ಶೋ ಎಲ್ಲಿ ನಡೀತಾ ಇದೆ, ಯಾವ ಪ್ಲೇಸಲ್ಲಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಹೊಸಕೆರೆಹಳ್ಳಿಯಿಂದ ಹೊರಟಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಇವಾಗ ಎಕ್ಸಾಕ್ಟ್ ನಾನು bigboss 10 ಸೀಸನ್ ಸೊ ನಡೀತಿದೆ ಅಲ್ವಾ, ಇನ್ನೇನಲ್ಲೇ ಹತ್ತಿರದಲ್ಲಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇವಾಗ bigboss 10 ಸೊ ಆಲ್ರೆಡಿ ಕನ್ನಡದ ಬಾವುಟ ರಾರಾಜಿಸ್ತಿದೆ ಅಂತಲೇ ಹೇಳ್ಬೋದು. bigboss ಮನೆ ಎದುರುಗಡೆ ಕನ್ನಡದ ಬಾವುಟದ ಕಂಪನ್ನೇ ಹಾರಿಸ್ತಿದೆ ಅಂತಲೇ ಹೇಳ್ಬೋದು. ಸೊ ನೀವು ಎಕ್ಸಾಕ್ಟ್ ಈಗ ನೋಡ್ತಾ ಇರ್ಬೋದು. ಸೊ bigboss ಮನೆ ಎಷ್ಟು ದೊಡ್ಡಕ್ಕಿದೆ, ಎಷ್ಟು ವಿಶಾಲವಾದ ಪ್ರದೇಶ ಇದೆ. ಸೊ ಇದೊಂದು ಪುಟ್ಟವಾದ ಹಳ್ಳಿ ಅಂತ ಹೇಳ್ಬೋದು. ಎಂಥ ವೆದರು, ಬೆಂಗಳೂರಲ್ಲಿ ಟ್ರಾಫಿಕ್ಕು, ಕಿರಿಕಿರಿ ಅಂತಹ ದಿನ ಜಂಜಾಟದಲ್ಲಿ ಸೊ ಈ bigboss ಶೋ ಇಷ್ಟು ದೂರದಿಂದ, ಬೆಂಗಳೂರಿಂದ ಒಂದು 16 ಕಿಲೋಮೀಟರ್ ಆಗತ್ತೆ. ಸೊ ಹಾಗಾದರೆ ಈ ಊರ ಹೆಸರು ಏನು ಅಂತ ಅನ್ಕೊಂಡಿದ್ದೀರಾ? ಸೊ ಮೊದಲು ಬಿಡದಿಯಲ್ಲಿರುವ ಆಲದ ಮರಕ್ಕೆ bigboss 10 ಅನ್ನ ಶಿಫ್ಟ್ ಮಾಡಿದ್ದಾರೆ. ಸೊ ಅದೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಎಸ್ ಸ್ನೇಹಿತರೆ ನೀವು ನೋಡಿದ್ರಲ್ಲ, ಸೊ ನಾನು ಇನ್ನೇನು ಬೆಂಗಳೂರಿಂದ ಬಂದೆ, ಸೊ ಡೌನ್ ಇಳಿತಾ ಇದ್ದೀನಿ. ಅಲ್ಲಿ ಎದುರುಗಡೆ ಕನ್ನಡದ ಬಾವುಟಗಳೇ ರಾರಾಜಿಸಿದೆ, ಕನ್ನಡದ ಕಂಪನ್ನೇ ಹಾರಿಸಿದೆ ಬಿಗ್ ಬಾಸ್ ಮನೆ ಎದುರುಗಡೆ. ಸೊ ನನಗೇನೋ ಬಿಗ್ ಬಾಸ್ ಮನೆ ನೋಡಿದ ತಕ್ಷಣ ಫಸ್ಟು ಖುಷಿಯಾಗಿದ್ದು ನಮ್ಮ ಕನ್ನಡದ ಬಾವುಟಗಳಿದೆಯಲ್ಲಪ್ಪ, ಸೊ ನಮ್ಮ ಕನ್ನಡದ ಕಂಪನಿಯಲ್ಲಿ ಹಾರಿಸಿದೆ ಅನ್ನೋಷ್ಟು ತುಂಬ ಖುಷಿಯಾಯಿತು. ಸೊ ಅದೇ ರೀತಿ ಬಿಗ್ ಬಾಸ್ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಯಾಕಂದರೆ ಬಿಗ್ ಬಾಸ್ ಒಳಗಡೆ ಬಿಟ್ಟಿಲ್ಲ, ಸೊ ಹೊರಗಡೆಯಿಂದ ನೋಡಿದೆ, ಅದರಲ್ಲಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಬಟ್ ಇವತ್ತು ಯಾಕೋ ಬಿಗ್ ಬಾಸ್ ಹತ್ರ ಹೋಗಬೇಕು, ಬಿಗ್ ಬಾಸ್ 10 ಸೀಸನ್ ಎಲ್ಲಿ ನಡೀತಿದೆ ಅಂತ ಹೇಳಿ ನೋಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಬೆಳಿಗ್ಗೆ ಹೋಗೋಣ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಬಿಗ್ ಬಾಸ್ 10 ಸೀಸನ್ನ ಮನೆ ಹತ್ರ ಇದ್ದೀನಿ. ನಾನು ಮಾರ್ನಿಂಗ್ ಎದ್ದ ತಕ್ಷಣ ಬಿಗ್ ಬಾಸ್ ಯಾವಾಗ ನೋಡಿದಾಗ ಬಿಗ್ ಬಾಸ್ ಎದುರುಗಡೆ ಒಂದಿಷ್ಟು ತೆಂಗಿನ ಮರಗಳೆಲ್ಲ ತೋರಿಸ್ತಾ ಇದ್ರು. ಸೊ ಬಿಗ್ ಬಾಸ್ ತೆಂಗಿನ ಮರಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗೇ ಇದೆ. ಬಿಗ್ ಬಾಸ್ ಎಷ್ಟು ವಿಸ್ತೀರ್ಣದಲ್ಲಿ ನಿರ್ಮಾಣವಾಗಿದೆ, ಎಷ್ಟು ದೊಡ್ಡ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ನೋಡ್ಬೋದು. ಸೊ ಬಿಗ್ ಬಾಸ್ ಕಂಪೌಂಡ್ನ ನಾನಿವಾಗ ಫ್ರಂಟ್ ಇರುವಂಥ ಒಂದು ಕಂಪೌಂಡ್ ತೋರಿಸ್ತೀನಿ, ಯಾವ ರೀತಿ ಕಂಪೌಂಡ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇವಾಗಂತೂ ಒಳಗಡೆ ಅಂತೂ ಬಿಡಲ್ಲ, ಯಾಕಂದರೆ ಇನ್ನೇನು ಫಿನಾಲೆ ಹತ್ರ ಇನ್ನೇನು 3 ದಿನ ಇದೆ. ಸೊ 3 ದಿನ ಬಂದರೆ ಸೊ season 10 bigboss complete ಆಗುತ್ತೆ. ಸೊ season 10 ಕಂಪ್ಲೀಟ್ ಆದಮೇಲೆ ಯಾರು ಸೀಸನ್ 10ನ ವಿಜೇತರಾಗ್ತಾರೆ, ಯಾರು ಬಿಗ್ ಬಾಸ್ ಟ್ರೋಫಿ ಎತ್ತಿ ವಿಜಯ ಪತಾಕೆಯನ್ನು ಹಾರಿಸ್ತಾರೆ ಎನ್ನೋದನ್ನು ನಾವು ನೋಡಬೇಕು. ಸೊ ಒಂದಿಷ್ಟು ಜನಕ್ಕೆ ಬಿಗ್ ಬಾಸ್ ಸೀಸನ್ 10 ಎಲ್ಲಿ ನಡೀತಿದೆಯಪ್ಪ, ಹಾಗಾದರೆ ಇನ್ನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಇಲ್ಲಂತೆ, ಎಲ್ಲಿದೆ ಅನ್ನೋದೇ ಒಂದಿಷ್ಟು ಜನಕ್ಕೆ ಪ್ರಶ್ನೆ ಆಗಿತ್ತು. ಸೊ ಅದಕ್ಕೋಸ್ಕರ ನಾನಿವತ್ತು ಬಿಗ್ ಬಾಸ್ ಸೀಸನ್ 10 ಎಲ್ಲಿ ನಡೀತಿದೆ, ಸೊ ಆ ಪ್ಲೇಸ್ ಹೇಗಿದೆ ಅನ್ನೋದನ್ನು ಅದ್ರ ಬಗ್ಗೆ ನಿಮ್ಗೆ ತೋರಿಸ್ಬೇಕಿತ್ತು. ಅದಕ್ಕೋಸ್ಕರ ನಾನು ದೊಡ್ಡ ಆಲದ ಮರ ಹಳ್ಳಿಗೆ ಬಂದಿದ್ದೀನಿ. ಸೊ ಇದೊಂದು ಪುಟ್ಟವಾದ ಹಳ್ಳಿ. ಸೊ ಬಿಗ್ ಬಾಸ್ ಇರುವಂತಹ ದೊಡ್ಡ ಆಲದ ಮರದ ಹಳ್ಳಿಗೆ ಶಿಫ್ಟ್ ಆಗಿರುವಂಥದ್ದು. ಸೊ ಇಲ್ಲೇನೋ ಒಂಥರ ಸೊಗಸಾದ ವಾತಾವರಣ. ಸೊ ತುಂಬ ಒಂದು ಮೇ ಬಿ ಒಂದು 2ರಿಂದ 3 ಎಕರೆ ವಿಸ್ತೀರ್ಣವಾದಂಥ ಜಾಗದಲ್ಲಿ ಬಿಗ್ ಬಾಸ್ ಹೌಸ್ನ ನಿರ್ಮಿಸಿರುವಂಥದ್ದು. ಸೊ ಅದರಲ್ಲಿ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ವೀಕೆಂಡ್ ವಿತ್ ಸುದೀಪ್ ಅಂತ ಹೇಳ್ಬಿಟ್ಟು ಸಂಡೇ ಒಂದು ಪ್ರೋಗ್ರಾಮ್ ಮಾಡಿಸ್ಕೊಡ್ತಾರೆ. ಸೊ ಆ ಸ್ಟೇಜ್ ಸಹಿತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೊರಗಡೆಯಿಂದ ಕಾಣುತ್ತೆ. ಸೊ ಈ ಕಡೆ ಬ್ಯಾಕ್ ಸೈಡ್ ಇದೆ, ಆ ಕಡೆ ಎಂಟ್ರಿ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಬಿಗ್ ಬಾಸ್ ಹೌಸ್ ಎಷ್ಟು ದೊಡ್ಡಕ್ಕಿದೆ, ಹೇಗೆಲ್ಲ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕ್ಲೀನಾಗಿ ಸೊ ಈ ಫೂಟೇಜಲ್ಲಿ ತೋರಿಸ್ತೀನಿ. ಸೊ ಇದರಲ್ಲಿ ಏನಾದ್ರು ತಪ್ಪು ಏನಾದ್ರು ಅನಿಸಿದರೆ, ಸೊ ಇದರಲ್ಲಿ ನಾನೇನಾದ್ರು ತಿದ್ಕೋಬೇಕಾಗಿದ್ದರೆ ಸೊ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾನು ಖಂಡಿತ ಬರುವಂಥ ವೀಡಿಯೋದಲ್ಲಿ ನಾನು ತಿದ್ಕೊಳ್ತೀನಿ ಅಂತ ಹೇಳ್ತಾ, ಬಿಗ್ ಬಾಸ್ 10 ಸೀಸನ್ ಮುಗಿದ ಮೇಲೆ ಸೊ ಎಲ್ಲರಿಗೂ ಮನೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಅಂದ್ಕೊಳ್ತೀನಿ. ಸೊ ನೋಡೋಣ, ಬಿಗ್ ಬಾಸ್ 10 ಸೀಸನ್ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ. ಇವತ್ತು ಆಲ್ರೆಡಿ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. ಸೊ ಭಾನುವಾರ Bigg Boss season 10 final cup ಯಾರ ಕೈಯಲ್ಲಿ ಇರುತ್ತೆ ಅನ್ನೋದೇ ನೋಡೋಣ. ಸೊ ಸ್ನೇಹಿತರೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.